ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬಂಗವಾದಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ಜಾಗದ ವಿವಾದಕ್ಕೆ ದಾನಿಗಳ ಸಹಾಯದೊಂದಿಗೆ ಶಾಶ್ವತ ಪರಿಹಾರ ಕಂಡುಕೊಂಡಿದೆ. ಇದೀಗ ನೂತನವಾಗಿ ನಿರ್ಮಿಸಲಾದ 5 ಕೊಠಡಿಗಳ ಸುಸಜ್ಜಿತ ಶಾಲಾ ಕಟ್ಟಡವನ್ನು ಶಾಸಕರಾದ ಶ್ರೀ GK ವೆಂಕಟಶಿವರೆಡ್ಡಿ ಹಾಗೂ ಬಿಇಒ ಶ್ರೀ ಮುನಿಲಕ್ಷ್ಮಯ್ಯರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕ GK ವೆಂಕಟಶಿವರೆಡ್ಡಿರವರು, ಈ ನೂತನ ಕಟ್ಟಡಗಳನ್ನು ಬಹಳ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಖಾಸಗಿ ಶಾಲೆಗಳಿಗೆ ಹೋಗುತ್ತಿದ್ದ ಸುಮಾರು 10ಕ್ಕೂ ಹೆಚ್ಚು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕರೆತಂದಿರುವ ಶಿಕ್ಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಮಕ್ಕಳಿಗೆ ಪುಸ್ತಕ, ಲೇಖನಿ ಸಾಮಗ್ರಿಗಳು ಹಾಗೂ ಸಮವಸ್ತ್ರ ವಿತರಣೆ ಮಾಡಿ ಶಾಲೆಗೆ ಕಾಂಪೌಂಡ್, ಶೌಚಾಲಯ, ಅಡುಗೆ ಕೋಣೆ ಬೇಕೆಂದು ಬೇಡಿಕೆ ಇಟ್ಟಿದ್ದು ತ್ವರಿತಗತಿಯಲ್ಲಿ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ ಶಾಲೆಗಳನ್ನು ಉಳಿಸಿ ನಿಮ್ಮ ಶಾಲೆಗಳಿಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸುವ ಕೆಲಸ ನಾವು ಮಾಡುತ್ತೇವೆಂದರು.
ಇವತ್ತು ಈ ಒಂದು 5 ಕೊಠಡಿಗಳನ್ನ ಉದ್ಘಾಟನೆ ಮಾಡಿದ್ದೇವೆ, ಪ್ರಾರಂಭ ಮಾಡಿದ್ದೇವೆ. ನನಗಂತೂ ಬಹಳ ಸಂತೋಷವಾಗಿದೆ. ವಿಶೇಷವಾಗಿ ನಮ್ಮ ಅಧ್ಯಾಪಕ ಬಂಧುಗಳು 4 ಜನನು ಲೇಡೀಸ್ ಅಲ್ಲ, ನಮ್ಮ 4 ಜನ ಲೇಡೀಸು. ನೋಡೋಣ ಯಾವ ರೀತಿ ಈ ಒಂದು ಶಾಲೆಯಿಂದ ನೀವು ಮೇಲೆ ತರ್ತಿರೋ. ಇವತ್ತು ಒಂದು 10 ಮಕ್ಕಳನ್ನ ಸರ್ಕಾರ ಪ್ರೈವೇಟ್ ಶಾಲೆಯಿಂದ ತರಿಸೋದ್ರ ಮುಖಾಂತರ ನೀವೊಂದು ದೊಡ್ಡ ಸಾಧನೆಯನ್ನು ಮಾಡಿದ್ದೀರಿ. ನಿಮ್ಮನ್ನೆಲ್ಲ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ. ವಿಶೇಷವಾಗಿ ಇವತ್ತು ಒಂದು ನಮ್ಮ ಕುಮಾರಸ್ವಾಮಿ ಇವಾಗ ಕೇಂದ್ರ ಮಂತ್ರಿಗಳು, ಆ ದಿವಸ ನನ್ ಜ್ಞಾಪಕ ಬರುತ್ತೆ. ಅವತ್ತು ಒಂದು ಮೆರವಣಿಗೆ ಹೋಗ್ತಾ ಇದ್ರು ಎಲ್ಲ, ನೀವೆಲ್ಲ ಕೂಡ ಮಕ್ಕಳೆಲ್ಲ ಕೂಡ ಪ್ರೊಟೆಸ್ಟ್ ಮಾಡಿ ಅಲ್ಲಿ ಬಂದ್ರಿ, ಸಂತೋಷ. ಅವತ್ತು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾಡೋದ್ರ ಮುಖಾಂತರ ಇವತ್ತು ಈ ಮಕ್ಕಳೆಲ್ಲ ಕೂಡ ಬಂದು ಅದನ್ನು ನಾವು ಫಾಲೋ ಮಾಡಿದ್ವಿ, ಆಯ್ತು, ಬಹಳ ಸಂತೋಷ. ನಮ್ಮ ಈ ಅಧಿಕಾರಿಗಳೆಲ್ಲ ಕೂಡ ಹೆಚ್ಚಿನ ಒಂದು ಶ್ರಮ ತೆಗೆದುಕೊಂಡು ಮಾಡಿದ್ದಾರೆ, ಸಂತೋಷ. ವಿಶೇಷವಾಗಿ ಇವತ್ತು ಅನೇಕ ದಾನಿಗಳು, ಇವತ್ತು ನಮ್ಮ ರಾಮೇಗೌಡರು, ಗಾನಹಳ್ಳಿ ನಮ್ಮ ಮಿತ್ರರು ರಾಮೇಗೌಡರು ಈ ಒಂದು ಶಾಲೆಗೆ ಅನೇಕ ಪೀಠೋಪಕರಣಗಳನ್ನ ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಮತ್ತೆ.